ಈ ಗೌರವ ಊರ ಗೌರವವನ್ನು ನೀಡಿ ಹರಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಅವರ ಸಾಧನೆಯ ಮುಡಿಗೆ ಮತ್ತೊಂದು ಸಿಂಗಾರದ ಹೂ, ಅದು ಕುಂದಾಪುರದ ಊರ ಗೌರವ. ಜೋರಾದ ಚಪ್ಪಾಳೆ ಯೋಗರಾಜ್ ಭಟ್ಟರಿಗೆ.
ಮಂಡಾಳಿ ಮೇಲಿನ ಮಳಿಯೇ Kundapura Kannada, ಸ್ವಾಣಿ ತಿಂಗಳು ಚಂದದ ಬೈಲು Kundapura Kannada, ಎದಿ ಹಾಲು ಕುಡಿದ ಮಗುವ ನಗುವೆ, ಅಪ್ಪ ಅಮ್ಮ ಎತ್ತಾಡಿದ ಮಗುವೆ, ಅಜ್ಜಿ ನಗುವ ಜಾನಪದದ ಚೆಲುವೆ, ಎಲ್ಲ ರಂಗು ಸೇರಿದಂತೆ ಇದು ಕನ್ನಡ, ಅರೆ ಕನ್ನಡ, ಅರೆ ಕುಂದಾಪುರ ಕನ್ನಡ. ಗಂಜಿ ತಿಳಿಯ ಗಮವೇ Kundapura Kannada, ಅಪ್ಪಿ ಸೀರಿ ಸೆಗ್ಗಿನ ತುದಿಯೇ Kundapura Kannada. ಮಂಡಾಳಿ ಮೇಲಿನ ಮಳಿಯೇ Kundapura Kannada, ಸ್ವಾಣಿ ತಿಂಗಳು ಚಂದದ ಬೈಲು Kundapura Kannada, ಎದಿ ಹಾಲು ಕುಡಿದ ಮಗುವ ನಗುವೆ, ಅಪ್ಪ ಅಮ್ಮ ಎತ್ತಾಡಿದ ಮಗುವೆ, ಅಜ್ಜಿ ನಗುವ ಜಾನಪದದ ಚೆಲುವೆ, ಎಲ್ಲ ರಂಗು ಸೇರಿದಂತೆ ಇದು ಕನ್ನಡ, ಅರೆ ಕನ್ನಡ, ಅರೆ ಕುಂದಾಪುರ ಕನ್ನಡ.
ವೇದಿಕೆಯ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಊರ ಗೌರವ ಪ್ರಶಸ್ತಿ ಪಡೆದ ಯೋಗರಾಜ ಭಟ್ಟರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಸ್ವೀಕರಿಸಿದ ಪುರಸ್ಕಾರಕ್ಕೆ ಒಂದೆರಡು ನುಡಿಗಳನ್ನಾಡಬೇಕಾಗಿ ನಾನು ಯೋಗರಾಜ್ ಭಟ್ರಲ್ಲಿ ವಿನಂತಿಸಿಕೊಳ್ತೇನೆ.
ಸಭೆಗೆ ವಂದನೆ. ವೇದಿಕೆಯಲ್ಲೆಲ್ಲೋ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ ದೀರ್ಘದಂಡ ನಮಸ್ಕಾರ. ಊರ್ ಬದಿ ಎಲ್ಲ ಆರಾಮ?
ಈ ಊರು ಬದಿಯರಂದ್ರೆ ಎಂತ? ಎಲ್ರು ಎಲ್ರನ್ನ ಕೇಳ್ತ, ಊರಿಗೆ ಹೋಯ್ದ್ಯಾ, ಅಪ್ಪಯ್ಯ ಹೆಂಗಿದ್ರು, ಅಜಯ ಹೆಂಗಿದ್ರು, ರತ್ನಾಕನ್ ಮದಿಗೆ ಹೋಯ್ದ್ಯಾ, ಎಲ್ಲ ಕೇಳ್ತ್ರು. ಈ ಊರು ಅಂದ್ರೆ ಎಂತ ಅಂದ್ರೆ ಅದು ವ್ಯಕ್ತಿಗಿಂತ ದೊಡ್ಡದದು. ನಾವು ನೀವು ಈ ಸನ್ಮಾನ ಮುಂಡಾಸ್ ಎಲ್ಲ ಬತ್ತು ಹೊತ್ತು, ಪ್ರಶಸ್ತಿ ಬತ್ತು ಹೊತ್ತು, ಹೆಸರು ಇತ್ತು ಹೊತ್ತು, ಬಟ್ ಊರಿತ್ತಲ್ಲ ಮರ್ರೆ, ನಮಗೆ ಜನ್ಮ ಕೊಟ್ಟ ಊರು, ಅದು ನಮ್ಮ ಎಲ್ರಿಗಿಂತ ದೊಡ್ಡದು. ಇದೊಂದು ಹೇಗೆ ಕರೆಯುತ್ತೆ ಊರು ಅಂದ್ರೆ, ಅಥವಾ ಭಾಷೆ, ಅದ್ರ ಹೆಸರು ಹೇಳ್ರೆ ಸಾಕು, ನಾವು ಬಂದು ಇಲ್ಲಿ ನಿಲ್ಲತ್ತೆ. ಆ ಒಂದು ಊರಿಗೆ, ಆ ಊರಿನಿಂದ ಬಂದಂಥ ಆ ಮಣ್ಣಿನ ಸೊಗಡ, ಆ ಪ್ರತಿಯೊಂದು ಒಂದೊಂದು ಚಂದದ ಪದ ಮಾತಾಡ್ತಿರಲ್ಲ ಕುಂದಾಪುರ ಕನ್ನಡದ್ದು, ಆ ಎಲ್ಲ ಮನಸ್ಸುಗಳಿಗೆ ಅವರ ಪಾದರವಿಂದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ನಮಸ್ಕಾರ. ಇದು ಭಾಷೆ ಎಲ್ಲ ಬದುಕು ಅಂತ ಎಲ್ಲ ಕಡೆ ನಡೆಯುತ್ತದೆ. ಅದೊಂದು ಕ್ಯಾಂಪೇನ್, ತುಂಬ ಒಳ್ಳೆ ಸಾಲದು. ಇದು ಭಾಷೆ ಅಲ್ಲ ಬದುಕು, ಲೈಫ್. ಬದುಕಂದ್ರೆ ಲೈಫು ಅರ್ಥ ಆತಿಲ್ಲ ಮರ್ರೆ. ಗ್ಯಾಸ್ ಮೇಲೆ ನಾವು ಟೀ ಕಾಯಿಸುತ್ತೆ, ಟೀ ಕುಡಿದ್ರೆ ಮತ್ತೆ ತಿರ್ಗಾ ಗ್ಯಾಸ್ ಆತು. ಸೊ ಜೀವನ ಅಥವಾ ಲೈಫ್ ಎಂಬುದು ಹಾಗೇನೆ. ಭಾಷೆ ಅದನ್ನ ಮಾತಾಡೋದೇ ಒಂದು ಒಳ್ಳೆ ಬದುಕಂದೇಳಿ ಆ ಲೈನ್ ಮಾಡುತ್ತೆ. ಅದು ಬತ್ತೋ ಬತ್ತಿಲ್ವೋ ನಾವು ಮಾತಾಡ್ಕದ್. ನಾನು ಬಾಲ್ಯದಿಂದ ನನ್ನ ಮನೆಯಲ್ಲಿ ನನ್ನ ತಂದೆ ಕುಂದಾಪುರ ಬದು ಮಂದರ್ತಿ ತಂತ್ರಾಡಿ ನನ್ನ ಹುಟ್ಟಿದ ಊರು, ನನ್ನ ಸಾಕಿದ್ದು ನನ್ನ ಸ್ವಂತ ಊರು ಬಂದು ಧಾರವಾಡ ಜಿಲ್ಲೆ ತಿಳುವಳ್ಳಿ, ಅದನ್ನ ಹೇಳಿರು ಈಗ ಕಾರ್ಯಕ್ರಮದಲ್ಲಿ. ಬಟ್ ಆ ಹುಟ್ಟಿದ ಊರಿನ ಮಾತು ನನ್ನ ತಂದೆ ಮತ್ತು ನನ್ನ ತಂದೆ ತಾಯಿಯ ಬಳಗದಿಂದ ಬಂದದ್ದು. ತಾಯಿ ತುಳು, ಅಪ್ಪಯ್ಯ ಬಂದು ಕುಂದಾಪುರದವರು. ಅಪ್ಪಯ್ಯ ಕುಂದಾಪುರ ಮತ್ತು ಅಬ್ಬಿ ತುಳು ಮಾತಾಡ್ರೆ ಅದು ಹೆಣ್ಣು ನೋಡೋಷ್ಟು ನೋಡಕ್ಕೆ ಹೋಗೋ ಕಾರ್ಯಕ್ರಮದಲ್ಲೇ ಎಂಥೋ ಪ್ರಾಬ್ಲಮ್ ಆಗಿ ಹೆಣ್ಣು ಕೊಡ್ತಿಲ್ಲ ಅಂತ ಹೇಳಿದ್ರಂತ ಅಪ್ಪಯ್ಯ. ನಮ್ಮ ಅಪ್ಪಯ್ಯ ಮೊಂಡ್ರು ಸ್ವಲ್ಪ ಬಿಡಲ್ಲ, ಲೈನ್ ಹೊಡೆದು ಮದುವೆ ಅದು. ಆಮೇಲೆ ತಾಯಿಗೆ ಕುಂದಾಪುರ ಕನ್ನಡವನ್ನು ಅತಿ ಶೀಘ್ರದಲ್ಲೇ ಕಲಿಸಿ, ತಂದೆ ತಾಯಿ ಇಬ್ಬರು ನಾನು ಹುಟ್ಟಿ ಬಪ್ಪಷ್ಟೊತ್ತಿಗೆ ಸಾಕಷ್ಟು ಕುಂದಾಪುರದ ವಾತಾವರಣ ನನ್ನ ಮನೆಯಲ್ಲಿತ್ತು. ನಾನು ಬೆಳೆದದ್ದು ಧಾರವಾಡ ಜಿಲ್ಲೆ ಆದರೂ ಕೂಡ. ಈ ಅಪ್ಪ ಹಿಂಗೆ 9 ಮಕ್ಕಳು, ನಾನು 9ನೇ ಅವನು. ನನಗೆ ಯಾರೋ ಕೇಂಡ್ರು, ನಿಮ್ಮ ಅಪ್ಪಯ್ಯ ಬ್ಯಾರೆ ಎಂತ ಮಾಡ್ತಿದ್ರು ಮಾರಾಯ ಅಂದೆ.
ಅದೊಂದು ಜೀವಂತಿಕೆ ಇತ್ತಲ್ಲಿ. ನಮ್ಮ ಕುಂದಾಪುರದ ಕನ್ನಡ, ಆ ಬದುಕು, ಮನೆ ವಾತಾವರಣ ಎಲ್ಲ ಕಣ್ಕೊಂಡ್ ಬಂದದ್ದು. ಮತ್ತೆ ಈ ಮುಂಡಾಸ್ ಸುತ್ತಷ್ಟೊತ್ತಿಗೆ ಇನ್ನೊಂದು ನೆನಪಾಯ್ತು ಮರೆ, ನಾನು ಇಲ್ಲಿಗೆ ಕುಂದಾಪುರದ ಹಿರೀಕರೆಲ್ಲ ಬತ್ರ, ನೀನೊಂದು ಪಂಚೆ ಸುತ್ಕೊಂಡು ಹೋಪುದು ಒಳ್ಳೇದಾ ಅಂತ ಹೇಳಿ ನನ್ನ ಹೆಂಡತಿ ಹೇಳಿ, ಇಲ್ಲಿ ಕೂತಿಲ್ಲ, ನಮ್ಮ ಅತ್ತಿಗೆನೂ ಬಂದಿರು. ಪಂಚೆ ಸುತ್ಕೊಂಡು ಹೋದ್ರೆ ಈ ಆಷಾಢಿ ಗಾಳಿಲಿ ಒಂದೆರಡು ಅಲ್ಲದೆ ಮತ್ತೆ ಎಂತ ಮರ್ಯಾದೆ ಹೋತ್ತ ಅಂದೇಳಿ ಪ್ಯಾಂಟ್ ಹಾಕೊಂಡ್ ಬಂದೆ. ತುಂಬ ಜನ ಪಂಚೆ ಹರ್ಕೊಂಡಿದ್ರಿ, ಪಂಚೆ ಸುತ್ಕೊಂಡವರಿಗೆಲ್ಲ ನಾನು ಮುಂಡಾಸು ಸುತ್ತಿದವನಾಗಿ ನನ್ನ ಅಭಿನಂದನೆ. ಹಾಗೆ ಒಂದು ಭಾಷೆ ಒಂದು ಬದುಕಾಗಿ ನಾವೆಲ್ಲ ಅದರಿಂದ ಒಂದು ಅನ್ನ ಹುಟ್ಟಿಸಿಕೊಳ್ಳೋ ಮಟ್ಟಕ್ಕೆ ಮಾತಾಡಿ ಮಾತಾಡಿಯೇ ಎಂಟರ್ಟೈನ್ ಮಾಡಿ ಮಾಡಿಯೇ ಈ ಹಂತಕ್ಕೆ ಬಂದಿತ್ತು. ಇದು ತುಂಬ ದೊಡ್ಡದು ಒಂದು ಭಾಷಾಭಿಮಾನ ಅನ್ನೋದು, ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ದೊಡ್ಡದದು. ಈಗ ಸಣ್ಣ ಸಣ್ಣ ಇನ್ಸಿಡೆಂಟ್ ಹೇಳೋದಾದರೆ ಊರು ಬದಿದು, ನನ್ನ ಕುಂದಾಪುರ ಫ್ರೆಂಡ್ ಒಬ್ಬ ಒಂದ್ಸತಿ ಕುಂದಾಪುರ ಕಡೆ ಲೊಕೇಶನ್ ನೋಡೋಕೆ ಹೋದಾಗ ಆಕ್ಸಿಡೆಂಟ್ ಆಗಿ ಒಬ್ಬ ಬಿದ್ದೋದ, ಕಾಲ ಮೇಲೆ ಲಾರಿ ಹೋಗ್ಬಿಟ್ಟಿತ್ತು. ಅವನ್ನ ತಗೊಂಡು ಕುಂದಾಪುರದ ಸರ್ಕಾರಿ ಹಾಸ್ಪಿಟ್ಲಿಗೆ ಓಡಿದ್ ನಾವೆಲ್ಲ ಒಂದು ಐದಾರು ಜನ ಫ್ರೆಂಡ್ಸ್. ಅಲ್ಲಿ ಡಾಕ್ಟ್ರ್ ಹೇಳಿದ್ರು, ಎಲ್ಲ ಒಳಗೆ ಕರ್ಕೊಂಡು ಹೋಗಿ ಡಾಕ್ಟ್ರು ಹೊರಗಡೆ ಬಂದು, ನೀವು ಸ್ವಲ್ಪ ಬೇಗ ಬರೋದಲ್ದ, ಲೇಟ್ ಆಯಿತು ನಿಮ್ಮದು. ನನ್ನ ಕುಂದಾಪುರ ಫ್ರೆಂಡ್ಸ್ ಅಮ್ಮ ಕೂಗ್ದ, ನೀವು ಡೈರೆಕ್ಟ್ ಹೇಳಿ ಒಂದು ಸತ್ತ ಅಂತ ಹೇಳಿ ಮಾರ್ರೆ, ನಮಗೆ ಬೇಜಾರಿಲ್ಲ, ನಾವು ಲೇಟ್ ಆಯ್ತಂತೇಳಿ ನಮ್ಮ ಕಡೆ ಬೆಳ್ಳು ತೋರಿಸ್ಬೇಡಿ ಆಯ್ತಾ. ಅಂದರೆ ಆ ಹ್ಯೂಮರೇ ಬೇರೆ. ಅದು ಕುಂದಾಪುರದ್ದೊಂದು ಭಾಷೆ ಅಥವಾ ಮನು ಹಂದಾಡಿಯವರಿಂದ ಹಿಡಿದು ಎಂತೆಂತ ಕಾಳಿಂಗ ನಾವಡ್ರಿಗೆ ಇವತ್ತು ಗೌರವಾರ್ಪಣೆ ಸಲ್ಲಿಸಿದ್ದು ನನಗೆ ಎಷ್ಟು ಹತ್ತಿರ ಮನಸ್ಸಿಗೆ ಆಯ್ತು ಅಂದ್ರೆ, ಅವ್ರನ್ನ ಎಲ್ಲ ಕೇಳಿ ಆಡಿ ಬೆಳೆದವ್ರು ನಾವು. ಇಷ್ಟು ದೊಡ್ಡ ಮನಸ್ಸು, ಇಲ್ಲಿ 5,000 ಜನ, ಇನ್ನು ಹೆರ್ಗೆ 10,000 ಜನ ಇದ್ರಂದ್ರೆ ಅದರ ಸಾಧಾರಣದಲ್ಲ ಅದು. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ತೆ. ನನ್ನ ಒಂದು ಅನಿಸಿಕೆ, ನಾವು ಊರು ಬದಿಯರಾಗಿ ತುಂಬ ಖುಷಿಯಿಂದ ಎಷ್ಟಾಗುತ್ತೋ ಅಷ್ಟು ಆ ಮಾತನ್ನು ಮತ್ತೆ ಮತ್ತೆ ಮಾತಾಡುವ, ಮತ್ತೆ ಮತ್ತೆ ಮಾತಾಡುವ, ಅದನ್ನು ಆತ್ಮದಿಂದ, ನಮ್ಮ ಮನಸ್ಸಿನ ಆಳದಿಂದ ಅದನ್ನು ಪ್ರೀತಿಸುವ, ಅದಕ್ಕಿಂತ ದೊಡ್ಡ ಒಂದು ರಾಯಲ್ ಬದುಕು ನಮಗೆ ಬೇಕಿಲ್ಲ. ಭಾಷೆನ ಪ್ರೀತಿಸುವ, ಬದುಕನ್ನು ಪ್ರೀತಿಸುವ, ಪ್ರೀತಿಸ್ತಲೇ ಇರುವ, ಮತ್ತೆ ಮತ್ತೆ ಸಿಗುವ. ಇದು 5,000 ಇತ್ತು ಕಳೆದ ವರ್ಷ, ಈ ವರ್ಷ 15,000 ಆಯಿತು. ಇನ್ನು ಮುಂದಿನ ವರ್ಷದ ದಿನಮಾನಗಳಲ್ಲಿ ಕೋಟ್ಯಾಂತರ ಜನಸಂಖ್ಯೆ ಆಗಲಿ ಎಂಬುದು ಒಬ್ಬ ಕನ್ನಡಿಗನಾಗಿ ನನ್ನ ಹಾರೈಕೆ. Thank you so much. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ನನ್ನ ನಮಸ್ಕಾರ. ಶಿವಕುಮಾರ್ ಸರ್ಗೆ ವಿಶೇಷವಾಗಿ ನಮಸ್ಕಾರ, ಸನ್ಮಾನ ಮಾಡಿದ್ದೆ. ಶೆಟ್ರೆ ನಮಸ್ಕಾರ.
ಧನ್ಯವಾದಗಳು ಶ್ರೀಯುತ ಯೋಗರಾಜ್ ಭಟ್ ಅವರಿಗೆ. ಒಂದು ಜೋರಾದ ಚಪ್ಪಾಳೆಯನ್ನ ರವಾನಿಸ್ತಾ.